ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಪರ ಮತಯಾಚನೆ. ಹಾವೇರಿ-ಗದಗ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಪರ ಗದಗ ತಾಲೂಕು ಮುಳಗುಂದ ಪಟ್ಟಣದ 19 ವಾರ್ಡ್ಗಳಲ್ಲಿ ಸ್ಥಳೀಯ ಕಾಂಗ್ರೆಸ್ ಮುಖಂಡರು, ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಕಾರ್ಯಕರ್ತರು ಬಿರುಸಿನ ಪ್ರಚಾರ ನಡೆಸಿದರು. ಈ ವೇಳೆ ಮನೆ ಮನೆಗೆ ಗ್ಯಾರಂಟಿ ಕರಪತ್ರಗಳನ್ನು ವಿತರಿಸಿದರು. ಈ ವೇಳೆ ಪಟ್ಟಣ ಪಂಚಾಯಿತಿ ಸದಸ್ಯ ಎನ್ಆರ್ ದೇಶಪಾಂಡೆ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಪಂಚ ಗ್ಯಾರಂಟಿಗಳನ್ನು ಅತ್ಯಂತ ಯಶಸ್ವಿಯಾಗಿ ಅನುಷ್ಠಾನ ಮಾಡುವ ಮೂಲಕ ಆರ್ಥಿಕ ಕ್ರಾಂತಿ ಮಾಡಿದೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಮಹಿಳೆಯರಿಗೆ ವಾರ್ಷಿಕ 1 ಲಕ್ಷ ರೂಪಾಯಿ ಕೊಡುವುದು, ರೈತರ ಸಾಲ ಸಂಪೂರ್ಣ ಮನ್ನಾ, ಎಂಎಸ್ಪಿ ಖಾತರಿ, ನಿರುದ್ಯೋಗಿ ಯುವಕರಿಗೆ ಒಂದು ವರ್ಷ 1 ಲಕ್ಷ ರೂಪಾಯಿ ಕೊಡುವ ಯೋಜನೆಗಳನ್ನು ಕಾಂಗ್ರೆಸ್ ರೂಪಿಸಿದೆ. ಆನಂದಸ್ವಾಮಿ ಗಡ್ಡದೇವರಮಠ ಅವರಿಗೆ ಅತ್ಯಧಿಕ ಮತಗಳನ್ನು ನೀಡುವ ಮೂಲಕ ಆಯ್ಕೆ ಮಾಡಿ ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಸೈಯದ್ ಅಲಿ ಶೇಖ್, ದಾವೂದ್ ಜಮಾಲ್ ಸಾಬ್ನವರ್, ಹೈದರ್ ಅಲಿ ಕವಾಸ್, ವೀರೇಂದ್ರ ಹುಲಿ, ಮುನ್ನಾ ಢಾಲಾಯತ್, ಶರಣಪ್ಪ ಕಮ್ಮಾಜಿ ಮೊದಲಾದವರು ಇದ್ದರು.
ಹಾಗೂ ಬಹಳಷ್ಟು ಉತ್ಸಾಹದಿಂದ ನಮ್ಮ ಕಾರ್ಯಕರ್ತರು ಹಾಗೂ ಎಲ್ಲ ವಾರ್ಡ್ ಮೆಂಬರ್ಗಳು ಓಣಿ ಓಣಿಗೆ ಅಡ್ಡಾಡಿ ಎಲ್ಲ ಪ್ರಚಾರ ಮಾಡಿದ್ದಕ್ಕೆ ತುಂಬ ಚಲೋ ರಿಸ್ಪಾನ್ಸ್ ಸಿಕ್ಕೈತಿ, ಪಾಸಿಟಿವ್ನೂ ಐತಿ. ಈ ಬರೋ ಚುನಾವಣೆ ಒಳಗೆ ಆನಂದ ಸ್ವಾಮಿ ಗಡ್ಡದೇವ್ರ ಮಠ ಅಂತ ಯುವ ಉತ್ಸಾಹಿ ಅಭ್ಯರ್ಥಿ ಸಿಕ್ಕಿರೋದು ನಮಗೊಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಭಾಗ್ಯನ ಅಂತ ತಿಳ್ಕೊತೀವಿ. ಹಾಗೂ ಕೇಂದ್ರ ಸರ್ಕಾರದ ವೈಫಲ್ಯಗಳನ್ನು ಹೇಳ್ಬೇಕಂತಂತಂದ್ರೆ, ಈ ಮೋದಿ 10 ವರ್ಷದ ಸರ್ಕಾರದಲ್ಲಿ ಅನೇಕ ವೈಫಲ್ಯಗಳು ಕಂಡಿದ್ದೇವೆ. ಫಸ್ಟ್ ಅಂದ್ರೆ ಫೈನಾನ್ಷಿಯಲ್ ವೈಫಲ್ಯ. ಇವರು ಸುಳ್ಳು GDP ಅಷ್ಟೈತಿ ಇಷ್ಟೈತಿ ಅಂತ ಹೇಳ್ಕೊಂತಂದಾರ, ಎಂದೂ ಖರೆ ಹೇಳಿಲ್ಲ ಇವರು. ಹಾಗೂ ರೈತರು, ಮಹಿಳೆಯರ ಸುರಕ್ಷತೆ ಬಗ್ಗೆ ಎಂದೂ ವಿಚಾರ ಮಾಡಿಲ್ಲ. MSP ಕೊಡ್ತೀನಿ ಅಂತ ಹೇಳಿದ್ರೆ ರೈತರಿಗೆ ಕೊಟ್ಟಿಲ್ಲ. ಇವತ್ತು 4 ಲಕ್ಷ ರೈತರು ಪಂಜಾಬ್ದಲ್ಲಿ ಕುಂತು 2 ತಿಂಗಳ ಪ್ರೊಟೆಸ್ಟ್ ಮಾಡಿದರು. ಒಮ್ಮೆನೂ ನಮ್ಮ ಪ್ರಧಾನ ಮಂತ್ರಿಗಳನ್ನು ರೈತರನ್ನ ಮಾತಾಡ್ಸ್ಬೇಕು ಅನ್ನೋದು ಅವ್ರಿಗೆ ಅರಿವು ಇಲ್ಲ. ಹಾಗೂ ಈ ಕರ್ನಾಟಕದಲ್ಲಿ ಆಲ್ರೆಡಿ ನಾವು ಐದು ಗ್ಯಾರಂಟಿ ಕೊಟ್ಟು 3 ತಿಂಗಳಲ್ಲೇ ನಾವು ಅವನ್ನ ಈಡೇರಿಸಿದ್ದೇವೆ. ಹಾಗೆ ಈಗ ಕೇಂದ್ರದಲ್ಲಿ ನಮ್ದು ಕಾಂಗ್ರೆಸ್ ಸರ್ಕಾರ ರಚನೆ ಆದ್ರೆ ಅಂದರೆ ನಾವು ಪ್ರತಿ ಮಹಿಳೆಗೆ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಕೊಡ್ತೀವಿ. ರೈತರ ಸಾಲ ಮನ್ನಾ ಮಾಡೋದು ಹಾಗೂ ರೈತರ ಪೀಕಿಗೆ ಬೆಂಬಲ ಬೆಲೆ ಸೃಷ್ಟಿಸುವುದು, ಪ್ರತಿ ಕುಟುಂಬ, ಪ್ರತಿ ಮನುಷ್ಯಗೆ 25 ಲಕ್ಷ ರೂಪಾಯಿ ಮಟ್ಟ ಹೆಲ್ತ್ ಇನ್ಶೂರೆನ್ಸ್ ಕೊಡೋದು, ಆಮೇಲೆ ನರೇಗಾದಲ್ಲಿ ಈಗ 300 ಚಿಲ್ಲರ್ ಇದೆ, ಅದನ್ನು 400 ರೂಪಾಯಿಗೆ ಮಾಡೋದು, ಅನೇಕ ಅಭಿವೃದ್ಧಿ ಹಾಗೂ ಬಡವರ ಪರ ಕಾರ್ಯಕ್ರಮ ಮಾಡೋದು ಹಮ್ಮಿಕೊಂಡಿದೆ. ಅದಕ್ಕೆ ದಯಮಾಡಿ ಎಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಹಾಗೂ ದೇಶವನ್ನು ಉಳಿಸಿ ಅಂತ ಹೇಳ ಬಯಸ್ತೀನಿ.
ಎಲ್ಲ ನಮ್ಮ ಹಿರಿಯರು ಏನು ಅಪೇಕ್ಷೆ ಮಾಡ್ಯಾರ ಅದಕ್ಕಿಂತ ಆ ಆ ಅಪೇಕ್ಷೆಗಿಂತ ಹೆಚ್ಚಿಗೆ ನಾ ಬದ್ಧವಾಗಿ ಎಲ್ಲ ಕಾರ್ಯಕರ್ತರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಮನವಿ ಮಾಡ್ಕೊಳ್ಳೋದೇನೆಂದರೆ, ಆದಷ್ಟು ಮತ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಮತ್ತು ಬೆಂಬಲ ನೀಡೋದು. ಆಮ್ಯಾಗ ಬಹುಮತದಿಂದ ನಾವು ಈ ಸಲ ಈ ಕ್ಷೇತ್ರಕ್ಕೆ ನಾವು ಕಾಂಗ್ರೆಸ್ ಅಭ್ಯರ್ಥಿ ಆರಿಸಿ ತರ್ತೀವಿ ಅಂತ ವಿಶ್ವಾಸ.
ಗದಗ ಹಾವೇರಿ ಲೋಕಸಭಾ ಕ್ಷೇತ್ರದ ನಮ್ಮ ನಾಯಕರಾದಂಥ ಆನಂದ ಸ್ವಾಮಿ ಗಡ್ಡದೇವರಮಠ ಅವರ ಪ್ರಚಾರಾರ್ಥವಾಗಿ ಏನು ನಾವು ಪ್ರಚಾರದಲ್ಲಿ ತೊಡಗಿದ ಇದ್ದೀವಿ. ಮುಳುಗುಂದೊಳಗೆ ಮಹಿಳೆಯರಿಂದ, ವಿಶೇಷವಾಗಿ ಮಹಿಳೆಯರಿಂದ ಉತ್ತಮ ಸ್ಪಂದನೆ ಸಿಗ್ತಾ ಇದೆ. ಏನು ಗ್ಯಾರಂಟಿ ಯೋಜನೆಗಳು ಯಶಸ್ವಿಯಾಗಿ ಅವರಿಗೆ ಅವರ ಖಾತೆಗೆ ತಲುಪಿದೆ. ಆ ಒಂದು ಭರವಸೆ ಏನು ಜನರಿಗೆ ಕಾಂಗ್ರೆಸ್ ಮೇಲೆ ಸಾಕಷ್ಟು ಭರವಸೆ ಹುಟ್ಟುಬಿಟ್ಟೈತಿ. ಅದಕ್ಕೆ ನಾವು ಕೇಂದ್ರದಲ್ಲಿ ಏನು ಮಹಾಲಕ್ಷ್ಮಿ ಯೋಜನೆ ಏನು ಒಂದು ವರ್ಷಕ್ಕೆ ನೀಡುವಂಥ 1 ಲಕ್ಷ ರೂಪಾಯಿ ಆ ಭರವಸೆ ಏನೈತಲ್ಲ, 100% ಅದು ಈಡೇರುತ್ತೆ ಅನ್ನುವಂಥ ಭರವಸೆ ಆ ತಾಯಂದಿರಿಗಿರೋದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವೆಲ್ಲ ಬೆಂಬಲ ನೀಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ.